ಕಣಚೂರು ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಇದ್ರ ಆರ್ಥೋಬೆಡಿಕ ವೈದ್ಯಕೀಯ ವಿಭಾಗದ ವತಿಯಿಂದ ಅಸ್ಸಾಂ ಇಂಡಿಯಾ ಕೆಒಎ ಮತ್ತು ಸಿಒಎಸ್ ಮಂಗಳೂರು ಸಂಸ್ಥೆಗಳ ಆಶ್ರಯದಲ್ಲಿ ಇಳಿಚಾರಾವು ಎಂಬ ಉಪಕರಣದ ಬಗ್ಗೆ ನಿರಂತರ ವೈದ್ಯಕೀಯ ಶಿಕ್ಷಣ ಮತ್ತು ಚೊಳಕ ಕಾರ್ಯಗಾರವು ಏಪ್ರಿಲ್ ಇಪ್ಪತ್ತ ಆರರಂದು ಶನಿವಾರದಂದು ಕನಚೂರು ಆಸ್ಪತ್ರೆಯ ಆಡಿಟೋರಿಯಂನಲ್ಲಿ ನಡೆಯಲಿದೆ ಅಪಘಾತ ಅಥವಾ ಇನ್ನಿತರ ಸಂದರ್ಭದಲ್ಲಿ ಮೃತಕ್ಕೊಳಗಾದ ಕಾಲಿನ ಎಲುಬುಗಳನ್ನು ಈ ಉಪಕರಣವನ್ನ ಉಪಯೋಗಿಸಿ ಹೇಗೆ ಸರಿಪಡಿಸಬಹುದು ಎಂಬ ಬಗ್ಗೆ ಕಾರ್ಯಾಗಾರದಲ್ಲಿ ಮಾಹಿತಿಯನ್ನು ನೀಡಲಾಗುವುದು ಎಂದು ಆರ್ಥೋಪೆಡಿಕ್ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಸಲಾವುದ್ದೀನ್ ಆರಿಫ್ಗೆ ತಿಳಿಸಿದ್ರು ಕನಚೂರು ವೈದ್ಯಕೀಯ ಕಾಲೇಜಿನ ಆರ್ಥೋಪೆಡಿಕ್ ವಿಭಾಗವು ಕಾಲಿನ ಕೆಳಭಾಗದ ಎಲುಬು ಮುರಿತಗಳಿಂದಾಗಿ ಉಂಟಾಗುವಂತಹ ಸಮಸ್ಯೆಗಳನ್ನ ಈ ಉಪಕರಣಗಳನ್ನು ಉಪಯೋಗಿಸಿ ರೋಗಿಗೆ ಹೇಗೆ ಚಿಕಿತ್ಸೆಯನ್ನ ನೀಡಬಹುದು ಎಲುವುಗಳ ಮುರಿತದಿಂದ ಶಸ್ತ್ರಚಿಕಿತ್ಸೆ ಮಾಡಿಸಿ ಗುಣಮುಖವಾಗದ ರೋಗಿಗಳಿಗೆ ಸಹ ಇದನ್ನ ಉಪಯೋಗಿಸಬಹುದಾಗಿತ್ತು ಎಂಬ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ಕಾರ್ಯಾಗಾರದಲ್ಲಿ ತಿಳಿಸಲಾಗುವುದು ಈ ಸಮ್ಮೇಳನವನ್ನ ಆಸಕ್ತಿ ಇರುವ ವೈದ್ಯಕೀಯ

if the fracture does not heal or unite with a specified or a, with an implant like plate or screws definitely elizarov method of treatment is a way out and these days we find that there are uh, road traffic accidents are very common that to uh, complex trauma is very uh, common so often we find patients coming with multiple fractures a single bone shattered into pieces at times, we have seen patients bring the pieces of bone in their hand. Patients, bystanders rather, they bring the patient bone in their hand also, pieces of bone. In such cases, wherein there is a bone loss, and other other and especially in a road traffic accident, the wound has a tendency to get infected because it's contaminated with the dust of road. So, under such circumstances, it might be difficult to treat the patient. With the routine methods of treatment, treatment, especially when there is a bone loss there, definitely the limb, the thigh or the leg bone or any long bone can go into shortening of the limb and non-union of the fracture cells. Above all, in road traffic in, uh, in road traffic accidents, infection is again a nuisance. Under such circumstances, the Ilizarov method of treatment comes as a boon in treating these patients. In Filling up that gap which has been caused due to non union of the bone. And also, if there is any infection, there is a saying that infection burns, infection will be burnt in the fire of regeneration. Elizarov method of treatment helps in bone regeneration. We can fill up the gaps which are caused due to non union by Elizarov method. We can also lengthen the bones. in case if they are shortened or if there is a bone loss due to a fracture or a road traffic accident, we can even lengthen those bones and correct that deformity which can occur with conventional treatment. We can even avoid infections with, which can occur with other methods of treatment. ಕಾರ್ಯಕ್ರಮದಲ್ಲಿ ವಿವಿಧ ಕಡೆಗಳಿಂದ ಸಂಪನ್ಮೂಲ ವ್ಯಕ್ತಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಮುಖ್ಯ ಅತಿಥಿಗಳಾಗಿ ಕೆಎಂಸಿ ಮಣಿಪಾಲ ಆಸ್ಪತ್ರೆಯ ನಿವೃತ್ತ ಕೈ ಮತ್ತು ಮೈಕ್ರೋವ್ಯಾಸ್ಟ್ರ್ಯುಲರ್ ಶಸ್ತ್ರಚಿಕಿತ್ಸೆ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಭಾಸ್ಕರ ನಂದನ್ ಕುಮಾರ್ ಕಣಚೂರು ವೈದ್ಯಕೀಯ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರದ ಚೇರ್ಮನ್ ಡಾಕ್ಟರ್ ಯು ಕೆ ಮೋನು ಕಣಚೂರು ವೈದ್ಯಕೀಯ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರದ ಡೈರೆಕ್ಟರ್ ಅಬ್ದುಲ್ ರೆಹಮಾನ್ ಕಣಚೂರು ಆರೋಗ್ಯ ವಿಜ್ಞಾನಗಳ ಸಲಹಾ ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಇಸ್ಮಾಯಿಲ್ ಕಣಚೂರು ಹೆಲ್ತ್ ಸೈನ್ಸ್ ಸಲಹಾ ಮಂಡಳಿಯ ಸದಸ್ಯ ಪ್ರೊಫೆಸರ್ ವೆಂಕಟರಾಯ್ ಪ್ರಭು ಕಣಚೂರು ವೈದ್ಯಕೀಯ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರದ ಮುಖ್ಯಸ್ಥರಾದ ಪ್ರೊಫೆಸರ್ ಶಹನವಾಜ್ ಮಣಿಪಾಡಿ ಮೆಡಿಕಲ್ ಸೂಪರಿಟೆಂಡ್ ಪ್ರೊಫೆಸರ್ ಹರೀಶ್ ಶೆಟ್ಟಿ ಮುಖ್ಯ ಆಡಳಿತಾಧಿಕಾರಿ ಡಾಕ್ಟರ್ ರೋಹನ್ ಎಸ್ ಮೋನಿಸಾ ಭಾಗವಹಿಸಲಿದ್ದಾರೆ ಎಂದರು ಇನ್ನು ವಿಭಾಗ ಮುಖ್ಯಸ್ಥರಾದ ಅಮರ್ನಾಥ್ ಡಿಸಾವೂರ್ ಮಾತನಾಡಿ ಇಳಿಜಾರವು ಎಂಬ ಯಂತ್ರವನ್ನು ಉಪಯೋಗಿಸಿ ಕಾಳುಮುರಿತಗೊಂಡ ರೋಗಿಯನ್ನ ಹೇಗೆ ಗುಣಪಡಿಸಬಹುದು ಎಂಬ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ಕಾರ್ಯಾಗಾರದಲ್ಲಿ ತಿಳಿಸಲಾಗ್ತದೆ ರಷ್ಯಾದ ಸೈಬೀರಿಯಾದಿಂದ ಬಂದ ಈ ಉಪಕರಣವು ಈಗಾಗಲೇ ಅನೇಕ ರೋಗಿಗಳ ಕಾಲನ್ನು ಸರಿಪಡಿಸುವಲ್ಲಿ ಯಶಸ್ವಿಯಾಗಿದ್ದು ಇದು ಬಹಳ ಉಪಕಾರಿಯಾದ ಸಾಧನವಾಗಿದೆ ಇದು ಕೇವಲ ರೋಗಿಗಳಿಗೆ ಮಾತ್ರವಲ್ಲದೆ ವೈದ್ಯರು ಕೂಡ ಇದರ ಬಗ್ಗೆ ಹೆಚ್ಚಿನ ಜ್ಞಾನವನ್ನ ಪಡೆದುಕೊಳ್ಳಬೇಕಾಗಿದೆ ಎಂಬ ದೃಷ್ಟಿಯಿಂದ ಈ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು ತುಂಬ ಕಾಂಪ್ಲಿಕೇಶನ್ಸಿಂದ ಫ್ರ್ಯಾಕ್ಚರೇ ಒಣಗೋದಿಲ್ಲ ಫ್ರ್ಯಾಕ್ಚರೇ ಗುಣ ಆಗೋದಿಲ್ಲ ಮತ್ತು ಅದಕ್ಕೆ ಮೀರಿ ಇನ್ಫೆಕ್ಷನ್ ಅಂದರೆ ರೇಷಿಯಾಗಿ ಕಾಲು ಹಿಂದೆ ಎಲ್ಲ ಕಾಲು ಕತ್ತರಿಸ್ಬೇಕಾಗ್ತಾ ಇತ್ತು ಆ್ಯಂಪ್ಯುಟೇಷನ್ ಅಂತ ಹೇಳ್ತಾಯಿದ್ರು ಜೀವ ಉಳಿಸ್ಲಿಕ್ಕೆ ಕಾಲೇ ಕತ್ತರಿಸ್ಬೇಕಾಗ್ತಾ ಇತ್ತು ಈಗಿನ ಕಾಲದಲ್ಲಿ ಈ ಇಲಿಸರವ್ ಅನ್ನುವ ಈ ಉಪಕರಣಗಳು ಬಂದು ಇಂತಹ ಎಷ್ಟೋ ಸನ್ನಿವೇಶಗಳನ್ನು ನಾವು ಸರಿಪಡಿಸಿದ್ದೇವೆ ಫ್ರ್ಯಾಕ್ಚರ್ ಸರಿ ಸರಿಪಡಿಸ್ಲಿಕ್ಕೆ ಸಾಧ್ಯ ಉಂಟು ಹಿಂದೆ ಎಲ್ಲ ಫ್ರ್ಯಾಕ್ಚರ್ ಗುಣ ಆಗ್ತಿರಲಿಲ್ಲ ಕಾ ಎಷ್ಟೋ ಪೇಷೆಂಟ್ಗಳಿಗೆ ನಿಂತು ನಡೀಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಇಡೀ ಅವರ ಜೀವಾವಧಿ ಅವರು ಬೆಡ್ಡಲ್ಲಿ ಮಲ್ಕೊಳ್ಬೇಕಾಗ್ತಾ ಇತ್ತು ಈಗ ಅದನ್ನೆಲ್ಲ ನಿವಾರಿಸಿ ಎಲ್ಲ ಸರಿ ಮಾಡಲಿಕ್ಕೆ ಈ ಉಪಕರಣ ಬಂದಿರೋದು ಇಲಿಜರವ್ ಯಂತ್ರ ಈ ಇಲಿಝರವ್ ಯಂತ್ರ ಬಂದ ಹಲವಾರು ವರ್ಷಗಳಿಂದ ಬಂದಿದೆ ಇದು ರಷ್ಯಾ ಸೈಬೀರಿಯಾದಿಂದ ಬಂದಿರುವ ಇದು ಉಪಕರಣ ಇದು ಬಂದ ಮೇಲೆ ಎಷ್ಟೋ ಪೇಷಂಟ್ಗಳಿಗೆ ಹೊಸ ಜೀವವೇ ಕೊಟ್ಟಾಗೆ ಆಗಿದೆ ಅವರು ಕಾಲು ಅಥವಾ ಫ್ರ್ಯಾಕ್ಚರ್ ಸರಿಯಾಗಿ ಅವರ ಕಾಲ ಮೇಲೆ ಅವರೇ ನಿಂತು ಏನು ಉಪಕರಣ ಅಥವಾ ಏನು ಸಹಾಯ ಇಲ್ಲದೆ ನಡೀಲಿಕ್ಕೆ ಅವರ ಕೆಲಸಕ್ಕೆ ವಾಪಸ್ಸು ಹಿಂತಿರುಗಲಿಕ್ಕೆ ತುಂಬ ಸಹಾಯ ಆಗಿದೆ ಸೊ ಅದಕ್ಕೆ ಈ ಇಲಿಜರಾವ್ ನಾವು ಎಲ್ಲರಿಗೆ ಟ್ರೈನಿಂಗ್ ಕೊಟ್ಟು ಎಲ್ಲ ಪೇಷಂಟ್ಗಳಿಗೆ ಏನಾದರೂ ಅಗತ್ಯ ಬಂದಲ್ಲಿ ಒಳ್ಳೆಯದಾಗೋಸ್ಕರ ನಾವು ಇದನ್ನು ಈ ನಮ್ಮ ಸಿ ಎಮ್ ಇ ಅಂತ ಹೇಳ್ತೇವೆ ಕಂಟಿನ್ಯೂಡ್ ಮೆಡಿಕಲ್ ಎಜುಕೇಷನ್ ಇದರಲ್ಲಿ ಒಂದು ವರ್ಕ್ಶಾಪ್ ಸಹ ಇರ್ತದೆ ಸೋಬೋನ್ ವರ್ಕ್ಶಾಪ್ ಅಂತ ಡಾಕ್ಟರ್ಸ್ಗಳಿಗೆ ಟ್ರೈನೀಸಿಗೆ ನಾವು ಅದನ್ನು ಹೇಗೆ ಮಾಡೋದು ಆಪ್ರೇಷನ್ ಮಾಡೋ ಮೊದಲು ಅವರಿಗೆ ನಾವು ಇದು ವರ್ಕ್ಶಾಪ್ ಅಂತ ಕೊಟ್ಟು ಟ್ರೈನಿಂಗ್ ಕೊಟ್ಟು ನಂತರ ಅವರು ಹೋಗಿ ಸರ್ಜರಿ ಮಾಡುವಂಥ ಒಂದು ಪರಿಸ್ಥಿತಿ ನಾವು ಸೃಷ್ಟಿಸಿದ್ದೇವೆ ಕಣಚೂರು ವೈದ್ಯಕೀಯ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರ ಮುಖ್ಯಸ್ಥರಾದ ಪ್ರೊಫೆಸರ್ ಶಹನವಾಜ್ ಮನಿಪಾಡಿ ಮಾತನಾಡಿ ಕಣಚೂರು ಆರ್ಥೋಪೆಡಿಕ್ ವಿಭಾಗವು ರೋಗಿಗಳಿಗೆ ಗುಣಮಟ್ಟದ ಚಿಕಿತ್ಸೆ ನೀಡುವಲ್ಲಿ ಯಶಸ್ವಿಯಾಗಿದೆ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಲ್ಲಿ ಸುಮಾರು ಎಪ್ಪತ್ತೆರಡು ಕಾಲೇಜುಗಳನ್ನ ಒಳಗೊಂಡಿರುವಂತಹ ವಿಶ್ವವಿದ್ಯಾನಿಲಯದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಹಾಗೂ ಚಿನ್ನದ ಪದಕವನ್ನ ಆರ್ಥೋಪೆಡಿಕ್ ವಿಭಾಗದಲ್ಲಿ ಕನಚೂರು ವೈದ್ಯಕೀಯ ಕಾಲೇಜಿನ ಡಾಕ್ಟರ್ ಚೇತನ್ ಕುಮಾರ್ ಅವರು ಪಡೆದುಕೊಂಡಿರೋದು ನಮ್ಮ ಕಾಲೇಜ್ಗೆ ಬಹಳ ಹೆಮ್ಮೆಯ ಹಾಗೂ ಸಂತೋಷದ ವಿಚಾರವಾಗಿದೆ ಎಂದರು ಅವರಿಗೆ ನಾವು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ ತಿಳಿಸಿದ್ರು ಇತ್ತೀಚೆಗೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಆಫ್ ಹೆಲ್ತ್ ಸೈನ್ಸಸ್ ಹೇಳಿದ ಎಕ್ಸಾಮಲ್ಲಿ ಪೋಸ್ಟ್ ಗ್ರಾಜುಯೇಟ್ ಎಕ್ಸಾಮಿನೇಷನ್ನಲ್ಲಿ ನಮ್ಮ ಪೋಸ್ಟ್ ಗ್ರಾಜುಯೇಟ್ ಡಾಕ್ಟರ್ ಚೇತನ್ ಅವರು ರಾಜ್ಯದಲ್ಲೇ ಪ್ರಥಮ ರ್ಯಾಂಕನ್ನು ಪಡೆದಿರುತ್ತಾರೆ ಅಂಥವರ ಇದರಿಂದ ನಮಗೆ ತಿಳಿಯ ಬಯ ಏನು ತಿಳಿಯ ಹೇಳಿ ತಿಳಿ ಹೇಳಿ ಬಯಸ್ತೇನೆಂದರೆ ನಮ್ಮ ಈ ಪ್ರೊಫೆಸರ್ಗಳು ಎಷ್ಟು ಪ್ರಬುದ್ಧವಾಗಿದ್ದಾರೆ ಅಂತ ಇದರಲ್ಲಿ ಗೊತ್ತಾಗುತ್ತೆ ಅವರನ್ನು ಅಷ್ಟು ಒಂದು ಎಪ್ಪತ್ತೆರಡು ಮೆಡಿಕಲ್ ಕಾಲೇಜ್ ಇರುವ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಲ್ಲಿ ಅವರು ಪ್ರಥಮ ಹೆಮ್ಮೆಯ ವಿಷಯ ಇನ್ನು ವಿಭಾಗ ಮುಖ್ಯಸ್ಥರಾದ ಡಾಕ್ಟರ್ ಜಲಾಲುದ್ದೀನ್ ಎಂವಿ ಸಹಾಯ ಪ್ರಾಧ್ಯಾಪಕರಾದ ಡಾಕ್ಟರ್ ಆಶೀರ್ ಅಬ್ದುಲ್ ರಶೀದ್ ಆರ್ಥೋಪೆಡಿಕ್ಸ್ ವಿಭಾಗದ ಬಿ ಬಿಆರ್ ಚೇತನ್ ಕುಮಾರ್ ಅಂತಿಮ ವರ್ಷದ ಸ್ನಾತಕೋತ್ತರ ವಿಭಾಗದ ವಿದ್ಯಾರ್ಥಿ ಡಾಕ್ಟರ್ ಸುದರ್ಶನ್ ಅಭಿಷೇಕ್ ಈ ಸಂದರ್ಭ ಉಪಸ್ಥಿತರಿದ್ದರು